ಇರುವಂಥ ಸಂದರ್ಭ ಎಲ್ಲರೂ ಕೂಡ ಅದೊಂದು ಪ್ರತಿಷ್ಠಿತ ಜಿಲ್ಲೆ ಅಂತ. ಅದರಿಂದಾಗಿ ಅಲ್ಲಿ ಜಿಲ್ಲಾಧಿಕಾರಿಯಾಗಿ ಈ ಜಿಲ್ಲೆಯಲ್ಲಿ ಕೆಲಸ ಮಾಡುವಂತಹ ಭಾಗ್ಯ ಎಲ್ರಿಗೂ ಸಿಗುವುದಿಲ್ಲ. ಇದುವರೆಗೆ ಮಾಡಿದವರು ಕೂಡ ಒಂದು ರೀತಿಯಲ್ಲಿ ಇಡೀ ಸ್ಟೇಟಲ್ಲಿ one of the the best ಜಿಲ್ಲಾಧಿಕಾರಿಗಳು ಕಾರ್ಯನಿರ್ವಹಿಸಿರುವಂಥ ಜಿಲ್ಲೆ ಅಂತ ಹೆಮ್ಮೆಯಿಂದ ಹೇಳ್ಬೋದು. ಅಂಥ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ತಾವು ಆಗಮಿಸಿದ್ದೀರಾ, ತಮಗೆ ಅಭಿನಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ವೇದಿಕೆಯಲ್ಲಿ ಎಸ್ ಪಿ ಅವರಿದ್ದಾರೆ, ಸಿ ಅವರಿದ್ದಾರೆ, ಎಲ್ಲ ಅಧಿಕಾರಿ, ಕೋಸ್ಟಲ್ ಎಸ್ ಪಿ ಮಿಥುನ್ ಅವರಿದ್ದಾರೆ, ಅದೇ ರೀತಿ ಡಿ ಎಫ್ ಒ ಗಣಪತಿ ಸರ್ ಇದ್ದಾರೆ, ಅದೇ ರೀತಿಯಲ್ಲಿ ಹರ್ಷ ಪ್ರಿಯಂವದ ಎ ಡಿ ಸಿ ಇದ್ದಾರೆ, ಎ ಸಿ ರಶ್ಮಿ ಇದ್ದಾರೆ, ಅದೇ ರೀತಿಯಲ್ಲಿ ದಿನಕರ್ ಅವರಿದ್ದಾರೆ. ಇಲ್ಲಿ ಮುಂದೆ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಎಲ್ಲ ಅಧಿಕಾರಿ, ತಾಲೂಕು ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿಗಳು, ರೆವೆನ್ಯೂ ಇನ್ಸ್ಪೆಕ್ಟರ್ಸ್, ವಿ ಒಸ್ ಎಲ್ಲರೂ ಕೂಡ ಇದ್ದೀರಿ. ಅದೇ ರೀತಿಯಲ್ಲಿ ನನ್ನ ಜಿಲ್ಲಾಧಿಕಾರಿಗಳ ಕಚೇರಿ ಎಲ್ಲ ಸಿಬ್ಬಂದಿಗಳು ತಾವಿದ್ದೀರಾ. ಅದೇ ರೀತಿಯಲ್ಲಿ ಅನೇಕ ಆತ್ಮೀಯ ಬಂಧುಗಳು ಆಗಮಿಸಿದ್ದೀರಾ, ವಾಸುದೇವ್ ಶೆಟ್ಟರು, ಅದೇ ರೀತಿಯಲ್ಲಿ ಅನೇಕರಲ್ಲಿ ತಾವೆಲ್ಲ ಇದ್ದೀರಾ, ಲೀಡ್ ಬ್ಯಾಂಕ್ ಮ್ಯಾನೇಜರ್ ಇದ್ದೀರಾ, ಎಲ್ಲರೂ ಕೂಡ. ನಿಜವಾಗ್ಲೂ ಈಗಾಗಲೇ ಮಾತಿನ ಮೂಲಕ ಸಾಕಷ್ಟು ಒಂದು ಹೊರೆಯನ್ನು ಬೆನ್ನಿನ ಮೇಲೆ ಹೊರಿಸಿದ್ದೀರಿ ಅಂತ ಅನ್ನಿಸ್ತದೆ. ಯಾಕಂದರೆ ಸರ್ಕಾರಿ ನೌಕರಳಾಗಿ ನಾನು ಏನು ಕೆಲಸ ಮಾಡಬೇಕೋ ಅದನ್ನು ಮಾಡಿದ್ದೀನಿ, ಅದನ್ನು ಸ್ವಲ್ಪ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮಾಡಿದ್ದೇನೆ ಅಂತ ಹೇಳ್ಬೋದು. ಅದು ಬಿಟ್ಟರೆ ಎಲ್ಲರೂ ಕೂಡ ಮಾಡುವಂಥದ್ದೇ. ಸರ್ಕಾರ ಜವಾಬ್ದಾರಿಯನ್ನು ಕೊಟ್ಟ ನಂತರ ನಾವು ಅದನ್ನು ಹೊತ್ಕೊಂಡ ನಂತರ ಎಲ್ಲರೂ ಮಾಡಬೇಕಾಗತ್ತೆ. ನಮಗೆಲ್ಲ ಗೊತ್ತಿದೆ, ತಿಂಗಳ ಕೊನೆಯಲ್ಲಿ ನಾವೆಲ್ಲ ಸಂಬಳ ಎಣಿಸುವವರು, ಅದಕ್ಕೋಸ್ಕರ ಆದರೂ ನಾವು ಕೆಲಸವನ್ನು ಕನಿಷ್ಠ ಮಾಡಲೇಬೇಕಾಗತ್ತೆ. ಅದರಲ್ಲಿ ಒಂದಷ್ಟು ನಾವು ಹೊಣೆಗಾರಿಕೆಯಿಂದ ಅಥವಾ ಒಂದು ನಿಷ್ಠೆ ಇಟ್ಕೊಂಡು ಒಂದು ಬದ್ಧತೆಯಿಂದ ಮಾಡಿದರೆ ಖಂಡಿತ ಜನ ಗೌರವಿಸ್ತಾರೆ ಅಥವಾ ಜನ ಗುರುತಿಸ್ತಾರೆ ಅನ್ನುವಂಥದ್ದು. ನಾನು ಎರಡು ವರ್ಷ ಆಯಿತು ಇಲ್ಲಿಗೆ ಬಂದು. ಪ್ರಾಯಶಃ ಎರಡು ವರ್ಷ ಜಿಲ್ಲೆಯಲ್ಲಿ ಹೇಗೆ ಕಳೆದೋಯ್ತು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಒಂದು ರೀತಿಯಲ್ಲಿ ಶಾಂತಿಯುತವಾಗಿ ಯಾವುದೇ ಸಣ್ಣ ಸಮಸ್ಯೆಗಳು ಇಲ್ಲದೆ ನಾವು ಅದನ್ನು ನಿಭಾಯಿಸಿಕೊಂಡು ಬಂದೆವು. ಅದಕ್ಕೆ ಕಾರಣ ಇಡೀ ಜಿಲ್ಲೆಯ ತಂಡ, ಇಡೀ ಅಧಿಕಾರಿಗಳ ತಂಡ. ಅದರಲ್ಲೂ ಮುಖ್ಯವಾಗಿ ನನಗೆ ಜೊತೆಯಾಗಿ ನಿಂತವರು ಸಿ ಒ ಪ್ರತೀಕ್, ಅದಕ್ಕಿಂತ ಹಿಂದೆ ಪ್ರಸನ್ನ, ಅದರಲ್ಲಿ ಮೊದಲಿಗೆ ಎಸ್ ಪಿ ಅರುಣು ಮತ್ತು ನಂತರ ಈಗ ಹರಿರಾಮ್ ಶಂಕರ್. ಆ್ಯಕ್ಚುಲಿ ಯಾವತ್ತೂ ಕೂಡ ಒಬ್ಬರಿಗೆ ಯಾವುದನ್ನು ಕೂಡ ಖಂಡಿತ ಮಾಡೋದಕ್ಕೆ ಸಾಧ್ಯ ಇಲ್ಲ, ಸಾ ಅದು ಯಾವತ್ತೂ ಸಾಧ್ಯ ಇಲ್ಲ. ಒಂದು ಬೆನ್ನ ಹಿಂದೆ ಒಂದು ತಂಡ ಇದ್ದಾಗ ನಾನು ಯಾವತ್ತೂ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ಸ್ ವಿ ಎ ಓಸ್ ಸಭೆಯಲ್ಲಿ ಹೇಳ್ತಾ ಇದ್ದೆ, ಇಷ್ಟು ದೊಡ್ಡ ಸೈನ್ಯ ಇದೆ ನನ್ನ ಜೊತೆ, ನಾನು ಯಾಕೆ ಹೆದರಬೇಕು, ಯಾವ ಕೆಲಸನೂ ಮಾಡ್ಬೋದು ಅಂತ ಯಾವತ್ತೂ ಅವರಿಗೆ ಹೇಳ್ತಾ ಇದ್ದೆ. ಯಾಕಂದರೆ ಅಷ್ಟು ದೊಡ್ಡ ತಂಡ ಇರುವಾಗ ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಒಂದೇ ಮನಸ್ಥಿತಿಯಲ್ಲಿ ಕೆಲಸ ಮಾಡಿದಾಗ ಖಂಡಿತ ಮಾಡುವುದಕ್ಕೆ ಸಾಧ್ಯ ಆಗುತ್ತೆ. ನನಗನ್ನಿಸುತ್ತೆ ಎರಡು ವರ್ಷದಲ್ಲಿ ತುಂಬ ವಿಶೇಷವಾದಂತಹ ಅಥವಾ ಎಲ್ಲವನ್ನು ಮಾಡಿ ಮುಗಿಸಿದ್ದೇವೆ ಅಂತ ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಇನ್ನೂ ಸಾಕಷ್ಟು ಕೆಲಸಗಳು ಮಾಡುವಂಥದ್ದು ಇದೆ. ಅನೇಕ ಕೆಲಸಗಳನ್ನು ನಾವು ಚರ್ಚೆ ಮಾಡಿ ಆರಂಭ ಮಾಡಿದ್ದೀವಿ, ಅದು ಮುಕ್ತಾಯ ಕಂಡಿಲ್ಲ, ಅದನ್ನು ಕೂಡ ಮುಕ್ತಾಯ ಕಾಣಿಸಬೇಕಾಗಿದೆ. ಆದರೆ ಕೆಲವು ಹಳೆಯ ಸಮಸ್ಯೆಗಳನ್ನು ಎತ್ಕೊಂಡು, ಅಲ್ಲಿ ಹಳೆಯ ಸಮಸ್ಯೆಗಳು ಅನೇಕ ಸಮಸ್ಯೆಗಳಿದ್ದು ಜಿಲ್ಲೆಯಲ್ಲಿ, ಅದನ್ನು ಎತ್ಕೊಂಡು ಅದನ್ನು ಒಂದು ರೀತಿಯಲ್ಲಿ ಒಂದು ಅಂತಿಮ ಘಟ್ಟಕ್ಕೆ ತರಬೇಕು ಅಂತ ನಾವು ಭಾವಿಸಿದೆವು. ಕೆಲವು ಆಗಿದೆ, ಕೆಲವು ಅಂತಿಮ ಘಟ್ಟಕ್ಕೆ ಬಂದಿದೆ. ಮುಖ್ಯವಾಗಿ ನನಗೆ ಈಗ ನಮ್ಮ ರಾಷ್ಟ್ರೀಯ ಹೆದ್ದಾರಿಗಳ ಸಮಸ್ಯೆ, ಇಂದ್ರಾಳಿ ಬ್ರಿಡ್ಜ್ ಸುಮಾರು ಎಂಟು ವರ್ಷದಿಂದ ಬಾಕಿ ಇದ್ದದ್ದು, ಅದನ್ನೊಂದು ಅಂತಿಮ ಘಟ್ಟಕ್ಕೆ ತಂದೆವು. ಸಂತೆಗಟ್ಟೆ ಬ್ರಿಡ್ಜ್ ಇರುವ ಬ್ರಿಡ್ಜ್ ಮತ್ತು ರಸ್ತೆ ಇರ್ಬೋದು. ಅದ್ರ ಜೊತೆಗೆ ನಮ್ಮದು ಒಂದು I S B R L land issue ಇತ್ತು, ಅದನ್ನು ಸಾಲ್ವ್ ಮಾಡಿದೆವು. ಇವತ್ತು ಬೆಳಿಗ್ಗೆ ಆ ಗುಂಪು ಬಂದಿತ್ತು, ನನಗೆ ನೋಡುವಾಗ ಖುಷಿ ಆಯಿತು. ಯಾಕೆ ಎಷ್ಟೋ ವರ್ಷಗಳಿಂದ ಅವರು ಪೇಮೆಂಟಿಗೆ ಕಾಯ್ತಾ ಇದ್ದರು, ಅವರ ಸಮಸ್ಯೆಯನ್ನು ಬಗೆಹರಿಸಿದೆವು. ಅದೇ ರೀತಿಯಲ್ಲಿ ಸಣ್ಣ ಪುಟ್ಟ ಎಲ್ಲ ಇಲಾಖೆಗಳಲ್ಲಿ ಇರುವಂತಹ ಕೆಲಸ ಕಾರ್ಯಗಳು ಅದನ್ನು ಎಲ್ಲರೂ ಕೂಡ ಟೈಮ್ ಟೈಮ್ಗೆ ಮಾಡುವಂಥದ್ದು, ಅದು ಎಲ್ಲರೂ ಕೂಡ ಸಮಯ ಸಂದರ್ಭಕ್ಕೆ ಮಾಡಿದಾಗ ಅದು ಸುಲಭವಾಗಿ ಆಗುತ್ತೆ. ಕೆನರಾ ಬ್ಯಾಂಕ್ ಮ್ಯಾನೇಜರ್ಗೆ ನಾನು ನೆನಪಿಸ್ಕೊಳ್ಬೇಕಾಗತ್ತೆ, ನಾವೊಂದು ಸಿ ಎಸ್ ಆರ್ ಫಂಡನ್ನು ನಮಗೆ ಕೇಳಿದ ತಕ್ಷಣ ಅವರು ಕಾಲ ಕಾಲಕ್ಕೆ ಕೊಟ್ಟರು. ಒಂದು ಹನ್ನೆರಡು ಜನ ಕೊರಗ ಮನೆಗಳಿಗೆ ಮನೆ ಕಟ್ಟಿಕೊಡುವಾಗ ಹಣದ ಕೊರತೆ ಆಯಿತು. ಅವರು ಕೇಳಿದ ತಕ್ಷಣ ಹತ್ತು ಲಕ್ಷದ ಚೆಕ್ಕನ್ನು ಅವರು ತಂದು ಕೊಟ್ಟರು, ಅದನ್ನು ಆ ಗುಂಪಿಗೆ ಕೊಟ್ಟೆವು. ಅದೇ ರೀತಿಯಲ್ಲಿ ಸಿ ಎಸ್ ಆರ್ ಫಂಡಲ್ಲಿ ನಾವು ಸ್ಟೇಡಿಯಮ್ಮಲ್ಲಿ ಕೆಲವು ಕೆಲಸಗಳನ್ನು ತಗೊಂಡಿರುವಂಥದ್ದು, ದೇವಸ್ಥಾನಗಳಲ್ಲಿ ಕೆಲವು ಕೆಲಸವನ್ನು ತಗೊಂಡಿರುವಂಥದ್ದು. ಟೂರಿಸಮ್ ನನಗೆ ಮೊದಲಿಂದು ಇಂಟ್ರೆಸ್ಟ್ ಇತ್ತು, ಆ ಕಾರಣಕ್ಕೋಸ್ಕರ ನಾನೇ ಟೂರಿಸಮಲ್ಲಿ ಸ್ವಲ್ಪ ಇನ್ವಾಲ್ವ್ ಆದೆ. ಮಲ್ಪೆ ಇರ್ಬೋದು, ಅದೇ ರೀತಿಯಲ್ಲಿ ನಮ್ಮ ಬೇರೆ ಬೇರೆ ಬೀಚ್ಗಳಿರುವಂಥದ್ದು, ಆ ಬೀಚ್ಗಳಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಮಟ್ಟಿನ ಅಭಿವೃದ್ಧಿ ಕಲಿಸಿ ಎಲ್ಲವೂ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೇವೆ ಅಂತಲ್ಲ, ಒಂದಷ್ಟು ಟೂರಿಸ್ಟಿಗೆ ಸೇಫ್ಟಿ ದೃಷ್ಟಿಯಿಂದ ಕ್ರಮಗಳನ್ನೆಲ್ಲ ತಗೊಂಡು ಮಾಡಿದೆವು. ಮುಖ್ಯವಾಗಿ ಇಲ್ಲಿ ಅದನ್ನು ಮಾಡುವಂಥ ಸಂದರ್ಭದಲ್ಲಿ ಜೊತೆಗಿದ್ದವರು ನೀವು, ನೀವೆಲ್ಲ ಇಲ್ಲದೇ ಇದ್ದರೆ ಖಂಡಿತ ಆ ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯ ಆಗಿ ಆಗ್ತಾ ಇರಲಿಲ್ಲ. ಒಂದು ಖುಷಿಯ ವಿಚಾರ ಏನಂದರೆ, ಎರಡು ವರ್ಷಗಳಲ್ಲಿ ನಾವು ಮಾಡಿದ್ರಿಂದಾಗಿ, ಒಂದಷ್ಟು ಹಂತ ಹಂತವಾಗಿ ಮಾಡಿದ್ರಿಂದಾಗಿ ಇಡೀ ಕಂಟ್ರಿಯಲ್ಲಿ ನಮ್ಮ ಜಿಲ್ಲೆ ಮೂವತ್ತೊಂದನೇ ಸ್ಥಾನಕ್ಕೆ ಪ್ರತಿನಿಧಿ ಅಯ್ಯೋ ಇನ್ನೂ ಐನೂರ ನಲವತ್ತೆರಡು ಜಿಲ್ಲೆಗಳಿಗೂ ಕೂಡ ಅವರು ಮಾಡಿರುವಂಥ ಏನೇನು ಸ್ಕೀಮ್ಗಳಿದೆ ಅದನ್ನು ಅಪ್ಲೋಡ್ ಮಾಡಲಿಕ್ಕಿತ್ತು. ಬೆಸ್ಟ್ ಜಿಲ್ಲೆಯ ಪ್ರಾಕ್ಟೀಸಸನ್ನು ನಾವು ಮಾಡಿದೆವು. ನಾವು ಮಾಡುವಾಗ ಮೂವತ್ತೈದು ಜಿಲ್ಲೆಗಳು ಒಟ್ಟು ಇಡೀ ಕಂಟ್ರಿಯಲ್ಲಿ ಆಯ್ಕೆ ಆಗಿರೋದು. ಒಂದು ನಮ್ಮ ಜಿಲ್ಲೆ ಕೂಡ ಇತ್ತು ಕರ್ನಾಟಕದಲ್ಲಿ, ಕರ್ನಾಟಕ ನಮ್ಮ ಜಿಲ್ಲೆ ಮತ್ತು ತುಮಕೂರು. ನಮಗೆ ಇಬ್ಬರಿಗೂ ಕೂಡ ಎರಡು ಜಿಲ್ಲೆಗಳಿಗೆ ಪ್ರೆಸೆಂಟೇಷನ್ ಮಾಡಲಿಕ್ಕೆ ಇತ್ತು. ಪ್ರತೀಕ್ ಬ್ಯೂಟಿಫುಲ್ಲಾಗಿ ಪ್ರೆಸೆಂಟೇಷನ್ ರೆಡಿ ಮಾಡಿ ಒಂದೇ ದಿನದಲ್ಲಿ ಮಾಡಿಕೊಟ್ರು, ಪ್ರೆಸೆಂಟೇಷನ್ ಮಾಡಿದೆವು. ಆಮೇಲೆ ಪ್ರೈಮ್ ಅವಾರ್ಡಿಗೆ ನಾವು ಮಿಸ್ ಆದೆವು. ತರ್ಟಿ ಫೈವಲ್ಲಿ ಫೋರ್ಟೀನ್ ಅಷ್ಟೇ ಸೆಲೆಕ್ಷನ್ ಇತ್ತು. ಅದರಲ್ಲಿ ಅವ್ರು ಹೇಳಿದರು, ಸಮ್ ಪಾಯಿಂಟಲ್ಲಿ ನೀವು ಮಿಸ್ ಆದ್ರಿ ನಿಮ್ಮದು, ಇಲ್ಲ ಅಂದರೆ ನಿಮಗೂ ಕೂಡ ಇದಾಗ್ತಾಯಿತ್ತು. ಬಟ್ ನಾನು ಪ್ರತೀಕ್ ಜೊತೆಯಾಗಿ ಡೆಲ್ಲಿಗೆ ಆ ಪ್ರೈಮ್ ಮಿನಿಸ್ಟರ್ ಅವಾರ್ಡ್ ಪ್ರೋಗ್ರಾಮ್ಗೆ ಹೋಗಿದ್ದೆವು ಲಾಸ್ಟ್ ರೀಸೆಂಟಾಗಿ. ಹಂಗಾಗಿ ಒಂದಷ್ಟು ಕೆಲಸಗಳು ಮಾಡೋದಕ್ಕೆ, ಯಾಕಂದರೆ ಎಲ್ಲ ಆ ಸ್ಕೀಮ್ಗಳು ಪ್ರ ಕೇಂದ್ರ ಸರ್ಕಾರದ ಏನು ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ಸ್ ಇದೆ ಅದನ್ನೆಲ್ಲ ಆಯಾ ಇಲಾಖೆಗಳು ಮಾಡಿದ್ವು. ಮಹಿಳಾ ಮಕ್ಕಳ ಕಲ್ಯಾಣ ಇರಪ ಇರ್ಬೋದು ಇರ್ಬೋದು ಅಗ್ರಿಕಲ್ಚರ್ ಇರ್ಬೋದು, ಪಿ ಎಮ್ ಒ ಎಲ್ ಜಿಲ್ಲಾ ಪಂಚಾಯತ್ ಮತ್ತು ಅರ್ಬನ್ ಬಾಡೀಸ್ ಇರ್ಬೋದು, ಎಲ್ಲರೂ ಕೂಡ ಅವರವರ ಕೆಲಸಗಳನ್ನು ಮಾಡಿರೋ ಕಾರಣಕ್ಕೋಸ್ಕರ ಇದು ಸಾಧ್ಯ ಆಗಿದೆ. ಅದರಿಂದಾಗಿ ವಿಶೇಷವಾಗಿ ಮಾಡಿದ್ದು ಅಂತ ಏನು ತಿಳ್ಕೊಳ್ಳೋವಂಥದ್ದು ಏನೂ ಬೇಕಾಗಿಲ್ಲ. ಎಲ್ಲರೂ ಒಂದು ತಂಡವಾಗಿ ಮಾಡಿದ್ದೇವೆ, ಅದು ಎಲ್ಲರ ಒಂದು ಟೀಮ್ ವರ್ಕ್ ಅಷ್ಟೇ. ಆ ಟೀಮ್ ವರ್ಕ್ ಒಂದು ನನ್ನದು ಕ್ಯಾರೆಕ್ಟರ್ ಏನಂದರೆ, ನನಗೆ ಯಾರನ್ನು ಕೂಡ ಬಿಟ್ಟು ಹೋಗೋದಕ್ಕೆ ಮನಸ್ಸಾಗೋದಿಲ್ಲ, ಎಲ್ಲರನ್ನು ಜೊತೆ ಸೇರಿಸ್ಕೊಂಡು ಹೋಗ್ಬೇಕಂತ. ಅದರಿಂದಾಗಿ ನಾನು ಎಲ್ಲೇ ಒಂದು ನನ್ನ ನನ್ನನ್ನು ಕರೆದಿರೋ ಕಾರ್ಯಕ್ರಮಕ್ಕೆ ಹೋಗುವಾಗಲೂ ಬೆಳಗ್ಗೆ ಎದ್ದು ಸಿವಾಗ ಬರ್ತೀರಾ ಇಂಥ ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಎಸ್ ಪಿಗೆ ನೀವು ಬರ್ತೀರಾ, ಸರಿ ಬರ್ತೇವೆ ಅಂತ ಮೂರು ಜನ ಒಂದೇ ಗಾಡಿ, ಇಬ್ಬರು ಮನೆ ಹತ್ರ ಬಂದ್ಬಿಡೋರು, ಮೂರು ಜನ ಎದ್ಬಿಟ್ಟು ಗಾಡಿ ಹತ್ಕೊಂಡು ಹೋಗ್ತಾ ಇದ್ದೆವು. ಯಾಕಂದರೆ ಬಿಟ್ಟು ನನಗೆ ಆಗ್ತಾ ಇರಲಿಲ್ಲ, ಅದು ನನಗೆ ಸ್ವಾಭಾವಿಕವಾಗಿ ಬಂದಿರೋದು, ಮೊದಲಿಂದಲೂ ಅದು ಗೊತ್ತಿಲ್ಲ ಅದು. ಹಂಗಾಗಿ ಒಂದು ರೀತಿಯಲ್ಲಿ ಅದು ತುಂಬ ನಮ್ಮ ಪರ್ಸನಲ್ ನಮ್ಮ ಡೆವಲಪ್ಮೆಂಟಿಗೂ ಕೂಡ ಅನುಕೂಲ ಆಯಿತು. ತುಂಬ ಕೆಲಸಗಳನ್ನು ಜೊತೆಯಾಗಿ ಮಾಡೋದು, ಜೊತೆಯಾಗಿ ಚರ್ಚಿಸುವಂಥದ್ದು, ಒಂದು ಇಂಟರಾಕ್ಷನ್ ಯಾವ ಒಂದು ಕಂಪಾರ್ಟ್ಮೆಂಟ್ ವೈಸ್ ನಾವು ಕೆಲಸ ಮಾಡಿದರೆ ಕಷ್ಟ ಆಗುತ್ತೆ, ನಾವೇ ನಮ್ಮ ಇಲಾಖೆ ಅಂತ ಹೇಳಿದ್ದೆ. ಎಲ್ಲರ ಜೊತೆ ಒಂದು ಮಧ್ಯೆ ಇಂಟರಾಕ್ಷನ್ ಇದ್ದರೆ ಅದು ಖಂಡಿತ ಸಕ್ಸಸ್ ಆಗುತ್ತೆ. ಹಂಗಾಗಿ ನಾನು ಅರುಣ್ ಇರ್ಬೋದು ಸಾಕಷ್ಟು ಚರ್ಚೆ ಮಾಡಿದೆವು. ಈಗ ಇವರು ಬಂದಾಗಲೂ ಸಾಕಷ್ಟು ಅವರಿಗೂ ಕೂಡ ಸಾಕಷ್ಟು ಚರ್ಚೆಗಳನ್ನು ನಾವು ಮಾಡ್ತಾ ಇದ್ದೆವು. ಯಾಕಂದರೆ ಅದರಿಂದಾಗಿ ನಮ್ಗೆ ಅನುಕೂಲ ಏನು ಅನುಕೂಲ ಆಗ್ತಾಯಿತ್ತಂದರೆ, ನಾವು ಮುಂದೆ ಆಗುವ ಘಟನೆಗಳನ್ನು ಒಂದು ಏನು ವಿಸಿಬಲ್ ಮಾಡಿ ಅದಾಗದಾಗೆ ಹೇಗೆ ತಡೀಬೋದು, ಹೇಗೆ ಪ್ರಿಕಾಷನ್ಸ್ ತಗೊಳ್ಬೋದು ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತಾಯಿತು. ನಾವು ಫರ್ದರ್ ಅದನ್ನೇ ಮುಂದುವರಿಸ್ತಾ ಹೋದೆವು. ಪ್ರತಿಯೊಂದು ಸಣ್ಣ ಇಶ್ಯೂ ಬಂದಾಗ ಅಲ್ಲೇ ನಾವು ಅಟೆನ್ಷನ್ ಕೊಡುವಂಥದ್ದು, ಸಣ್ಣ ಇಶ್ಯೂ ಮನವಿ ಬಂದಾಗಲೇ ಅದನ್ನು ಗುರುತಿಸುವಂಥದ್ದು, ಅದನ್ನು ಹೀಗೆ ಮಾಡು ಹೇಗೆ ಮಾಡೋದು ಅಂತ ಚರ್ಚೆ ಮಾಡಿ ಅದನ್ನು ತಗೊಳ್ಳುವಂಥದ್ದು ಮಾಡ್ತಾಯಿದ್ದೆವು. ಅದರಿಂದಾಗಿ ಈಸಿಯಾಗಿ ಆಯಿತು ಅಂತ ಅನ್ನಿಸಿದೆ ಕೆಲಸ. ಮೇಲ್ನೋಟಕ್ಕೆ ಯಾರಿಗೂ ಕೂಡ ಸ್ಮೂತಾಗಿ ಆಗ್ತಾ ಇತ್ತು ಅಂತ, ಬಟ್ ಒಳಗಡೆ ಎಲ್ಲರ ಎಫರ್ಟ್ ಖಂಡಿತ ಇತ್ತು. ಮತ್ತು ಈ ಸಂದರ್ಭದಲ್ಲಿ ನಾನು ಯಾರ್ಯಾರನ್ನು ನೆನಪಿಸ್ಕೊಳ್ಳೋಕೆ, ಯಾರನ್ನು ಗುರುತಿಸ್ಬೇಕು ಅಂತ ನನಗೆ ನಿಜವಾಗ್ಲೂ ಕನ್ಫ್ಯೂಷನ್ ಆಗುತ್ತೆ. ನನ್ನ ಜಿಲ್ಲಾಧಿಕಾರಿಗಳ ಕಚೇರಿ ಏನಿದೆ ಅಲ್ಲಿರುವ ಎಲ್ಲ ಸಿಬ್ಬಂದಿ ನಿಜವಾಗ್ಲೂ the best the best ಟೀಮಲ್ಲಿರುವಂಥದ್ದು. ಎಲ್ಲರೂ ಕೂಡ ರಾತ್ರಿ ಹಗಲು ಕೆಲಸ ಮಾಡಿದ್ದಾರೆ. ನಾನು ಇಲೆಕ್ಷನಲ್ಲಂತೂ ಅವರು ಮೂರು ಮೂರು ದಿನ, ಹೆಣ್ಮಕ್ಳನ್ನು ಕೂಡ ಮೂರು ಮೂರು ದಿನ ನಾನು ಮನೆಗೆ ಕಳಿಸಿಲ್ಲ. ನಾನು ಅಲ್ಲಿ ಕೂತಿದ್ದೆ, ಅವರು ಕೂತಿದ್ದಾರೆ. ಅವರು ಒಬ್ಬರು ಕೂಡ ನಾನು ಮನೆಗೆ ಹೋಗ್ಬೇಕು ಮೇಡಮ್, ಮನೆಯಲ್ಲಿ ಮಕ್ಕಳಿದ್ದಾರೆ ಅಥವಾ ಈ ರೀತಿ ಇದ್ದಾರೆ, ಯಾರು ಕೂಡ ಹೇಳಿಲ್ಲ. ನನಗೆ ಅದು ಸರ್ಪ್ರೈಸ್. ಎರಡು ದಿನ ಮೂರು ದಿನ ರಾತ್ರಿ ಇಡೀ ಕೂತ್ಕೊಂಡ್ರು ಕೂಡ ಒಬ್ಬರು ಕೂಡ ಹೆಣ್ಮಕ್ಳು, ನನಗೆ ಫೀಲ್ ಆಗ್ತಾ ಇತ್ತು, ನಾನು ಏನು ವೈಲೇಷನ್ ಮಾಡ್ತೇನೆ, ಹರಾಜ್ ಮಾಡ್ತಾ ಇದ್ದೇನಾ ಅಂತ ಅನ್ನಿಸ್ತಾ ಇತ್ತು ಆ ಸಂದರ್ಭದಲ್ಲಿ. ಆದರೂ ಕೂಡ ಅವ್ರು ಯಾರು ಕೂಡ ತುಟಿಕ್ ಪಿಟಕ್ ಅನ್ನೋದೇ ಕೆಲಸ ಮಾಡ್ತಾಯಿದ್ರು. ಆ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಚಿಕ್ಕಮಂಗ್ಳೂರನ್ನು ಕೋಆರ್ಡಿನೇಷನ್ ಮಾಡಿಕೊಂಡು ನಾವು ಮಾಡಬೇಕಿತ್ತು. ಚಿಕ್ಕಮಂಗ್ಳೂರನ್ನು ಪ್ರತಿ ಹಂತದಲ್ಲಿ ಕರೆಸಿ ಇಲ್ಲಿ ಕೂರಿಸಿ ಅವರನ್ನು ಸೇರಿಸ್ಬಿಟ್ಟು ಮಾಡುವಂಥದ್ದು, ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದರು. ಅದೇ ರೀತಿಯಲ್ಲಿ ನಂದು ಎ ಸಿ ಮತ್ತು ತಹಶೀಲ್ದಾರ್ಸು ನಿಜವಾಗ್ಲೂ one of the best team ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ತಹಶೀಲ್ದಾರ್ಸ್ ಆಗಲಿ, ಇದು ತಲೆ ಕೆಡಿಸ್ಕೊಳ್ಳದೆ ನಾವು ಕಣ್ಣು ಮುಚ್ಕೊಂಡು ಸೈನ್ ಮಾಡ್ಬೋದು. ಎಲ್ಲರೂ ಕೂಡ ನೋಡಿಬಿಟ್ಟು ಮಾಡೋರು. ಎ ಸಿ ಆಗಲಿ, ನಮ್ಮ ತಹಶೀಲ್ದಾರ್ಸ್ ಆಗಲಿ, ಏನೇ ಹೇಳಿದರೂ ಕೂಡ ಸಾಕಷ್ಟು ಲ್ಯಾಂಡ್ಗಳನ್ನು ಕೊಡೋದಕ್ಕೆ ಬೇರೆ ಬೇರೆ ಸ್ಕೀಮ್ಗಳಿಗೆಲ್ಲ ನಿಜವಾಗ್ಲೂ ಅವರು ಎಫರ್ಟ್ ಹಾಕಿದ್ದಾರೆ. ಲ್ಯಾಂಡ್ ಇಲ್ಲ, ಎಲ್ಲೆಲ್ಲ ಹುಡುಕಿ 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 ಏನೋ ಮಾಡಿಕೊಂಡು ಎಲ್ಲ ಸ್ಕೀಮ್ಗಳಿಗೆ ಎಲ್ಲ ಲ್ಯಾಂಡ್ ಕೊಡುವಂಥದ್ದು ಎಲ್ಲ ಕೆಲಸಗಳನ್ನು ಮಾಡಿದ್ದಾರೆ. ಈವನ್ ಇವ ಈಗ ಸ್ಟೇಟಲ್ಲಿ ರೆವೆನ್ಯೂ ಅಲ್ಲಿ ಎಲ್ಲ ರ್ಯಾಂಕಿಂಗ್ಗಳು ನಮ್ಮದು ಚೆನ್ನಾಗಿದೆ. ಒನ್ ಟು ಫೈವ್ ಮಾಡೋದು, ಬಗರುಕುಂ, ಬೇರೆ ಬೇರೆ ಎಲ್ಲದರಲ್ಲೂ the best ಮಾಡೋದಕ್ಕೆ ಇವರೆಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಅದ್ರ ಜೊತೆ ಅದರ ಜೊತೆಗೆ ನಮ್ಮ R I V S V A Os ಫೀಲ್ಡಲ್ಲಿ ಮಾಡಿರುವಂಥ ಕೆಲಸಗಳು ಖಂಡಿತ ಅವರೆಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕಾಗತ್ತೆ. ಅದೇ ರೀತಿಯಲ್ಲಿ ಇಲಾಖೆಗಳಿಗೆ ನಾವು ಬಂದಾಗ ನಂದು ಪಿ ಡಿ ಡಿ ಯು ಡಿ ಸಿಯಲ್ಲಿ ಅರ್ಬನ್ ನೇರ ನಿಯಂತ್ರಣಕ್ಕೆ ಬರುವಂಥ ಜಿಲ್ಲೆ, ಅಲ್ಲಿ ಅವರು P D D U D C ಇರ್ಬೋದು, ಅವರ ಸ್ಟಾಫ್ ಇರ್ಬೋದು, ಮೋಹನ್ ರಾಜ್ ಇರ್ಬೋದು, ಅದೇ ರೀತಿಯಲ್ಲಿ ಧನಂಜಯ್, ಅದೇ ರೀತಿಯಲ್ಲಿ ಇಡೀ ಚೀಫ್ ಆಫೀಸರ್ಸ್ ಎಲ್ಲ ಆರು ಯು ಎಲ್ ಬಿಗಳ ಚೀಫ್ ಆಫೀಸರ್ಸ್ ಒಬ್ರಿಗೊಬ್ರಿಗೆ ಏನೇ ಸಮಸ್ಯೆ ಬಂದರೂ ಮಳೆಗಾಲದಲ್ಲಿ ನಾನು ಮೊನ್ನೆ ಒಂದಿನ ಆರು ಗಂಟೆಗೆ ಎದ್ದು ನಾನು ಕಮಿಷನರ್ಗೆ ಜೋರು ಫಸ್ಟ್ ಡೇ ಮಳೆ ಎಲ್ಲ ಕಡೆಯಿಂದ ಇದ್ದಾರೆ ಫೀಲ್ಡಿಗೆ, ಸಮಾಧಾನ ಆಯಿತು. ಯಾಕಂದರೆ ಫೀಲ್ಡಲ್ಲಿ ಯಾರು ಇಲ್ಲದೇ ಇದ್ದರೆ ಕಷ್ಟ ಆಗುತ್ತೆ. ಅವ್ರು ಆರು ಗಂಟೆಗೆ ಫೀಲ್ಡಲ್ಲಿ ಇದ್ಬಿಟ್ಟಿದ್ರು, ಮೇಡಮ್ ಬಿಡಿಸ್ಕೊಡ್ತಾ ಇದ್ದೇವೆ ಅಂತ. ಈವನ್ ನಮ್ಮ ಅಜ್ಜ ಮೊನ್ನೆ ಫೀಲ್ಡ್ ಫುಲ್ ಮಳೆಗಾಲ ಅಂತ ಹೇಳಿದ್ರೆ ಬಂದಾಗ ನೆರೆ ತುಂಬಿತ್ತು, ಎಲ್ಲರೂ ಫೀಲ್ಡಲ್ಲಿ ಇದ್ಕೊಂಡು ಕೆಲಸ ಮಾಡಿದ್ದಾರೆ. ತಹಶೀಲ್ದಾರ್ಸ್ ರಾತ್ರಿ ಎಲ್ಲ ಯಾವ ಟೈಮ್ ಅಂತ ನೋಡದೆ ಹೋಗಿದ್ದಾರೆ. ನಿಜವಾಗ್ಲೂ ಅದು ಅದು ಒಂದು ನಮಗೆ ಒಂದು ಜನರ ಮಧ್ಯೆ ಒಂದು ವಿಸಿಬಿಲಿಟಿಯನ್ನು ಕೊಟ್ಟಿತ್ತು ಅಂತ ಅನ್ನಿಸ್ತದೆ, ನಾವು ಚೆನ್ನಾಗಿ ಮಾಡ್ತಾ ಇದ್ದೀವಿ ಅಂತ. ಯಾಕಂದರೆ ಫೀಲ್ಡಿಗೆ ಹೋದ ತಕ್ಷಣ ಸಮಾಧಾನ ಆಗುತ್ತೆ, ಪರಿಹಾರ ಕೊಡ್ತೇವ ಮಾಡ್ತೇವ, ಮತ್ತೆ ಜಸ್ಟ್ ಅಲ್ಲಿ ಹೋಗಿರುವಂಥದ್ದು ಅವ್ರ ಜೊತೆ ನಿಲ್ಲುವಂಥದ್ದು ಅಷ್ಟಿದೆ ಅಲ್ವಾ, ಅದು ಅದೇ ಒಂದು ನಮಗೆ ಪ್ಲಸ್ ಪಾಯಿಂಟ್ ಅಂತ ಅನ್ನಿಸುತ್ತೆ. ಅದೇ ರೀತಿಯಲ್ಲಿ ಎಲ್ಲ ನನ್ನ ಇಲಾಖೆಗಳು ಇಲಾಖೆಗಳು ಎಲ್ಲರೂ ಕೂಡ ಹೆಲ್ತ್ ಇರ್ಬೋದು, ಈವನ್ ನಮ್ಮದು ಸ್ಪೋರ್ಟ್ಸ್ ಇರ್ಬೋದು, ಕನ್ನಡ ಕಲ್ಚರ್ ಇರ್ಬೋದು, ಅದೇ ರೀತಿ ಲೇಬರ್ ಇರ್ಬೋದು, ಡಿ ಡಿ ಪಿ ಯು ಇರ್ಬೋದು, ಡಿ ಡಿ ಪಿ ಎ ಇರ್ಬೋದು, D D P U D D P ಇವನ ಪ್ರಿನ್ಸಿಪಲ್ಸ್ ಎಲ್ಲರೂ ಕೂಡ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ ಕಾರಣಕ್ಕೋಸ್ಕರ ಜಿಲ್ಲೆ ಫಸ್ಟ್ ಮತ್ತು ಸೆಕೆಂಡ್ ಪಿ ಯು ಸಿಯಲ್ಲಿ ಈ ಸಲ ಐದು ವರ್ಷಗಳ ನಂತರ ಫಸ್ಟ್ ಪ್ಲೇಸ್ ಪಿ ಯು ಸಿಯಲ್ಲಿ ಬಂದಿರೋದು. ಎಸ್ ಎಸ್ ಎಲ್ ಸಿಯಲ್ಲಿ ಈ ಸಲ ಲಾಸ್ಟ್ ಇಯರ್ ಫಸ್ಟ್ ಇತ್ತು, ಈ ಸಲ ಸೆಕೆಂಡ್ ಬಂದಿದ್ದೇವೆ. ಬಟ್ ಒಟ್ಟಾರೆಯಾಗಿ ಟೀಚರ್ಸು, ಪ್ರಿನ್ಸಿಪಲ್ಸ್ ಎಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ಫೋಕಸ್ ಡೇ ಒನ್ನಿಂದ ಮಾಡಿರೋದ್ರಿಂದಾಗಿ ಚೆನ್ನಾಗಿ ಕೆಲಸ ಆಯಿತು. ಅದರಿಂದಾಗಿ ಆರೋಗ್ಯ ಇಲಾಖೆಯಲ್ಲೂ ಕೂಡ ಚೆನ್ನಾಗಿ ಎಲ್ಲ ನಮ್ಮ ಪ್ರೋಗ್ರಾಮ್ ಆಫೀಸರ್ಸ್ ಇರ್ಬೋದು, ಎಲ್ಲರೂ ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಜಿಲ್ಲಾ ಪಂಚಾಯತ್, ನಾನು ಯಾವುದೇ ವಿಷಯಕ್ಕೆ ಫಸ್ಟ್ ನನ್ನ ಮೆಸೇಜ್ ಫಾರ್ವರ್ಡ್ ಮಾಡೋದು ಎಲ್ಲ ಪ್ರ ಇದು ಮಾಡೋದಕ್ಕೆ ಪ್ರತೀಕಿಗೆ ಅದು ಫಸ್ಟ್ ಫಾರ್ವರ್ಡ್ ಸಿ ಒಗೆ ಮಾಡಿಬಿಡೋದು, ಆಯಿತು ನೋಡ್ಕೊಳ್ಳಿ ಅವರು ಎಸ್ ಮೇಡಮ್ ನಾನು ಹೇಳ್ತೇನೆ ಅಂತ. ನಂತರ ಅವರು ಫಾಲೋ ಅಪ್ ಮಾಡ್ತದೆ. ಅವ್ರದ್ದು ಟೀಮು ಅಲ್ಲಿ ಆಫೀಸರ್ಸ್ ಇಲ್ಲ, ಸ್ಟಾಫ್ ಇಲ್ಲ, ಆದರೂ ಕೂಡ ಜಿಲ್ಲಾ ಪಂಚಾಯತ್ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಉದಯ್ ಇರ್ಬೋದು, ಇನ್ನೊಬ್ಬರು ಶ್ರೀನಿವಾಸ ರಾವು, ಎಲ್ಲರೂ ಸೇರಿಕೊಂಡು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಆದಷ್ಟು ನಮಗೇನಾಗುತ್ತೆ, ಡಿ ಸಿಗೆ ಫಂಡ್ ಇಲ್ಲ, ಡಿ ಸಿ ಹತ್ರ ಬಂದು ಕೇಳ್ತಾರೆ, ಫಂಡ್ ಕೊಡಿ ಮೇಡಮು, ಬೋರ್ವೆಲ್ ಕೊಡಿ ಮೇಡಮ್, ರಸ್ತೆ ಮಾಡಿಸ್ಕೊಡಿ, ಎಲ್ಲಿಂದ ಹಣ ತರಲಿ ಅಪ್ಪ ಅಂತ ಕೇಳೋದು. ಮತ್ತೆ ಎಲ್ಲವನ್ನು ಕೂಡ ಜಿಲ್ಲಾ ಪಂಚಾಯತಿಗೆ ಒತ್ತಾಕುವಂಥದ್ದು. ಒಂದು ಏನೇ ಸಣ್ಣ ಕಾರ್ಯಕ್ರಮ ಮಾಡಿದ್ರು ನಾನು ಪ್ರತಿ ಕೇಳಿದ್ ನಿಮ್ಮ ಜಿಲ್ಲಾ ಪಂಚಾಯತಿಯಲ್ಲಿ ಮಾಡಿದೆ, ಯಾಕೆ ಅಂದರೆ ಟೀ ಕಾಫಿ ಕೊಡೋಕ್ಕೆ ನಮ್ಮ ಹತ್ರ ಹಣ ಇಲ್ಲ, ಅವರಿಗೆ ಟೀ ಕಾಫಿ ಅರೇಂಜ್ ಮಾಡಿ ಪ್ರತೀಕ್ ಅಂತ ಹೇಳ್ಬಿಡುವಂಥದ್ದು. ಓ ಮೇಡಮ್ ಏನು ವರಿ ಮಾಡಬೇಡಿ, ಊಟನೇ ಕೊಟ್ಬಿಡ್ತೇವೆ ಅಂತ ಯಾವತ್ತೂ ಹೇಳೋರು. ಯಾಕಂದರೆ ಆ ಟೀಮು ಅಥವಾ ಆ ಸಪೋರ್ಟ್ ಇಲ್ಲದೇ ಇದ್ದರೆ ಕಷ್ಟ ಅನ್ನೋದು. ಅದು ಚೆನ್ನಾಗಿ ಅವರು ಅವರ ಸಂಪೂರ್ಣ ಟೀಮು. ಈವನ್ ನನಗೆ ನಮ್ಮ ವಿ ಎ ಓಸ್, ಆರ್ ಐಗಳಷ್ಟೇ ಅವರು ಪಿ ಡಿ ಓಸ್ ನನಗೆ ಆತ್ಮೀಯರಾಗ್ಬಿಟ್ಟಿದ್ರು. ಎಲ್ಲರೂ ಕೂಡ ನಾನು ಫೀಲ್ಡಲ್ಲಿ ಹೋಗುವಾಗ ಬರುವಂಥದ್ದು, ಅಲ್ಲಿ ಮಾತಾಡಿಸುವಂಥದ್ದು ಎಲ್ಲವೂ ಕೂಡ ಅವರು ಕೂಡ ಅಷ್ಟು ಜೊತೆ ಜೊತೆಯಾಗಿ ಇರುವವರು. ಇ ಓಸ್ ಮತ್ತು ಪಿ ಡಿ ಇ ಓಸ್ ಅಂತೂ ಒಂದು ಮೀಟಿಂಗ್ ಡಿ ಸಿ ಕರೆದಿರೋ ಮೀಟಿಂಗ್ಗೆ ಆಬ್ಸೆಂಟ್ ಆಗಿಲ್ಲ. ಇಲ್ಲಾಂದರೆ ಕೆಲವು ಕಡೆ ಹೋಗೋದೇ ಇಲ್ಲ. ಕೆಲವು ಸಲ ಇ ಓಸ್ ನಾವ್ಯಾಕೆ ಜಿಲ್ಲಾ ಪಂಚಾಯತ್, ಬಟ್ ಪ್ರತಿ ಮೀಟಿಂಗಿಗೆ ಇ ಓಸ್ ಬರ್ತಾ ಇದ್ರು. ಯಾವ ಮೀಟಿಂಗ್ ನಾನು ಕೆಲವೊಂದು ಸಲ ನಿಮ್ಮನ್ನು ಕರೆದಿದ್ದೇವ, ನೀವು ಯಾಕೆ ಬಂದ್ರಿ ಅಂತ ನಾನು, ಇಲ್ಲ ಮೇಡಮ್ ಮೀಟಿಂಗ್ ನೋಟಿಸ್ ಇತ್ತು ಅಂತ ಹೇಳ್ಬಿಟ್ಟು ಅಷ್ಟು ಇದರಲ್ಲಿ ಕೆಲಸ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಪೊಲೀಸ್ ಅಂತೂ ಈವನ್ ಬರೀ ಎಸ್ ಪಿ ಮಾತ್ರ ಅಲ್ಲ, ಡಿ ವೈ ಎಸ್ ಪಿಗಳಿರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ಸ್ ಇರ್ಬೋದು, ಎಲ್ಲರೂ ಕೂಡ ತುಂಬ ಆತ್ಮೀಯ ಎಷ್ಟು ಕೆಲಸಗಳನ್ನು ಮಾಡಿ ಇಲೆಕ್ಷನ್ ಟೈಮಲ್ಲಿ ಕಂಪ್ಲೀಟ್ ಫೀಲ್ಡಲ್ಲಿದ್ದರು. ನಮ್ಮ ಜಿಲ್ಲೆಯಲ್ಲಿ ಗಣಿ ಮತ್ತು ಮರಳಿನ ಸಮಸ್ಯೆ ನಮಗೆ ಬಗೆಹರಿಸಲಾಗದಂಥ ಸಮಸ್ಯೆ, ಯಾವಾಗ ನೋಡಿದ್ರು ಇಶ್ಯೂಸು. ಆ್ಯಕ್ಚುಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲ ಅಂದರೆ ನಮಗೆ ಹ್ಯಾಂಡಲ್ ಮಾಡೋದಕ್ಕೆ ಭಾರಿ ಕಷ್ಟ ಇತ್ತು. ಅದನ್ನು ಯಾವುದೇ ರೀತಿಯಲ್ಲಿ ಕಾಂಪ್ಲಿಕೇಶನ್ ಇಲ್ಲದೆ ಅದನ್ನು ನಾವು ಬಗೆಹರಿಸಿದ್ದೇವೆ. ಯಾಕಂದರೆ ಯಾವಾಗ ನೋಡಿದರು ಪೊಲೀಸ್ ಚೆಕ್ ಪೋಸ್ಟ್ ಕಾಯುವಂಥದ್ದು, ಚೆಕ್ ಪೋಸ್ಟಲ್ಲಿ ನೋಡುವಂಥದ್ದು ಎಲ್ಲವನ್ನು ಮಾಡಿದ್ದಾರೆ. ತುಂಬ ಕೆಲಸಗಳನ್ನು ಅವರಿಗೆ ಕೊಟ್ಟಿದ್ದೇವೆ ಅಂತ ಅನ್ನಿಸಿದೆ ನಾವು. ಹಂಗಾಗಿ ಯಾವುದೇ ರೀತಿಯ ಮುಖ್ಯವಾಗಿ ಅದಕ್ಕಿಂತ ಮುಖ್ಯವಾಗಿ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ, ಎರಡು ವರ್ಷದಲ್ಲಿ ಒಂದು ಸಿಂಗಲ್ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ನಮಗೆ ಆಗಿಲ್ಲ. ಒಂದು ಖುಷಿಯ ವಿಚಾರ ಏನಂದರೆ, ಉಡುಪಿಗೆ ಒಂದು ಇತ್ತೀಚಿನ ದಿನಗಳಲ್ಲಿ ಏನು ಹಣೆಪಟ್ಟಿ ಇತ್ತು ಕಮ್ಯೂನಲ್ ಅಂತ, ಈಗ ಅದನ್ನು ತೆಗೆದಿದ್ದಾರೆ. ಕಮ್ಯೂನಲ್ ರೀಸೆಂಟ್ ಅದನ್ನು ಹಣೆಪಟ್ಟಿನೇ ತೆಗೆದು ಬಿಟ್ಟಿದ್ದಾರೆ. ಯಾಕಂದರೆ ಲಾಸ್ಟ್ ಟೂ ಇಯರ್ಸಲ್ಲಿ ಒಂದು ಸಿಂಗಲ್ ಕೇಸ್ ಇಲ್ಲ ಅಂತ ಹೇಳ್ಬಿಟ್ಟು. ಆ ಕಾರಣಕ್ಕೋಸ್ಕರನೇ ಅರುಣ್ ಅವರಿಗೆ ಫಸ್ಟ್ I G P ಪ್ರಶಸ್ತಿಯನ್ನು ಕೂಡ ಕೊಟ್ಟರು. ಫಸ್ಟ್ ಎಸ್ ಪಿಗೆ ಫಸ್ಟ್ ಪ್ರಶಸ್ತಿ ಅದು I G P ಪ್ರಶಸ್ತಿ ಉಡುಪಿ ಜಿಲ್ಲೆಗೆ ಅವರಿಗೆ ಕೊಟ್ಟಿರುವಂಥದ್ದು. ಅದರಿಂದ ಯಾಕಂದರೆ ಅಷ್ಟು ಅವರು ವರ್ಕ್ ಮಾಡಿದ್ದಾರೆ. ಅದರಲ್ಲಿ ಬ್ಯಾಕ್ಗ್ರೌಂಡ್ ವರ್ಕ್ ಅವರದ್ದು ತುಂಬ ಇತ್ತು. ಎಲ್ಲವೂ ಕೂಡ ಸಣ್ಣ ಇಶ್ಯೂ ಆದಾಗಲೇ ಅದನ್ನು ಏನು ಮೊಳಕೆಯಲ್ಲೇ ಚಿವುಟುವುದಂತ ಹೇಳ್ತೀವಲ್ಲ, ಆ ರೀತಿ ಅದು ಯಾವುದು ಕೂಡ ಮೇಲೆ ಹೋಗಬಾರ್ದು, ದೊಡ್ಡದಾಗಬಾರ್ದು, ಹೆಮ್ಮರ ಆಗಬಾರ್ದು ಅಂತ ಸಮಸ್ಯೆ ಬಂದಾಗಲೇ ಚಿವುಟುವಂಥ ಕೆಲಸವನ್ನು ಅವರು ಮಾಡಿದ್ದಕ್ಕೆ ನಿಜವಾಗ್ಲೂ ಯಾವುದು ಕೂಡ ಇಶ್ಯೂ ಆಗಿಲ್ಲ. ಅದ್ರ ಜೊತೆಗೆ ಮಹಿಳಾ ಮಕ್ಕಳ ಕಲ್ಯಾಣ ಇಲ್ಲೇ ಇದೆ, ಅವ್ರದ್ದು ಕಂಪ್ಲೀಟ್ ತುಂಬ ಇದೆ. ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಡಿ ಸಿ ಪಿ ಒ ಇದ್ದಾರೆ, ಅದೇ ರೀತಿಯಲ್ಲಿ ಡಿಸೇಬಲ್ಡ್ ಡಿಪಾರ್ಟ್ಮೆಂಟ್ ಇದೆ. ಎಲ್ಲರೂ ಕೂಡ ಸಾಕಷ್ಟು ಟ್ರೈನಿಂಗ್ ಪ್ರೋಗ್ರಾಮ್. ನಮ್ಮಲ್ಲಿ ಮೇಜರ್ ಇರೋದು ಡ್ರಗ್ಸ್ ಅಬ್ಯೂಸ್ ಮತ್ತು ಚೈಲ್ಡ್ ಮ್ಯಾರೇಜ್, ಅದನ್ನು ಸಾಕಷ್ಟು ಹ್ಯಾಂಡಲ್ ಮಾಡೋದಕ್ಕೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಅವರು ಮಾಡಿದ್ದಾರೆ. ಬಾಲಕಾರ್ಮಿಕ ಇದರ ಬಗ್ಗೆ ಇವರು ಸಾಕಷ್ಟು ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನು ಮಾಡಿರುವಂಥದ್ದು ನಮ್ಮ ಲೇಬರ್ ಆಫೀಸರ್ಸ್ ಅವರ ಟೀಮು. ಹಂಗಾಗಿ ಇತ್ತೀಚೆಗೆ ತಾನೇ ಹೊಸದಾಗಿ ನಮಗೆ ಡಯಟ್ ಸ್ಯಾಂಕ್ಷನ್ ಆಯಿತು. ಡಯಟ್ಗೆ ಈಗ ಜಾಗವನ್ನು ಕೊಟ್ಟು ಡಯಟ್ ಬಿಲ್ಡಿಂಗ್ ಜಿಲ್ಲೆಗೆ ಬಂದರೆ ನಿಜವಾಗ್ಲೂ ಇದುವರೆಗೆ ನಮ್ಮ ಸ್ಟಾಫೆಲ್ಲ ಟ್ರೈನಿಂಗಿಗೆ ಮಂಗಳೂರಿಗೆ ಹೋಗಬೇಕಿತ್ತು. ಈ ಸಲ ಫಸ್ಟ್ ಟೈಮ್ ನಾವು ನಮ್ಮ ವಿ ಎ ಓಸ್ಗೆ ಟ್ರೈನಿಂಗನ್ನು ಇಲ್ಲೇ ಮಾಡಿದೆವು. ಅದರಿಂದಾಗಿ ಯಾವ ಇಲಾಖೆ ಕೂಡ ನನಗೆ ಸಮಾಧಾನ ನನಗೆ ಗೊತ್ತಿಲ್ಲ, ಆಯಾ ಅವರವರ ಜವಾಬ್ದಾರಿಯನ್ನು ಅವರು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎಲ್ಲರೂ ಕೂಡ ಎಲೆಕ್ಷನಲ್ಲೂ ಅಷ್ಟೇ, ಎಲ್ರಿಗೂ ಏನು ಜವಾಬ್ದಾರಿ ಕೊಟ್ಟಿದೆ ಯಾರು ಕೂಡ ನಾವು ಮಾಡೋದಿಲ್ಲ ಆಗೋದಿಲ್ಲ ಅಂತ ಯಾರೂ ಹೇಳಿಲ್ಲ. ಅವರವರ ಕೆಲಸವನ್ನು ಅವರವರು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದರಿಂದಾಗಿ ಯಾವತ್ತೂ ಕೂಡ ಯಾವುದೇ ಸಮಸ್ಯೆ ಯಾವುದೇ ಕೆಲಸವನ್ನು ಮಾಡೋದಕ್ಕೆ ನಮಗೆ ತೊಂದರೆ ಆಗಿಲ್ಲ. ಇನ್ನೂ ಸಾಕಷ್ಟು ಬಹುಶಃ ನಾನು ಕೆಲವರನ್ನು ಬಿಟ್ಟಿರ್ಬೋದು, ಸಾಕಷ್ಟು ಜನ ಇದ್ದೀರ, ಒಬ್ಬೊಬ್ಬರನ್ನೇ ಹೆಸರು ಹೆಸರಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ನಾವು ದೇವಸ್ಥಾನಗಳ ಕೆ ಇದಕ್ಕೆ ಬಂದಾಗ ಮುಜರಾಯಿ ಇಲಾಖೆಯಲ್ಲಿ ಸಾಕಷ್ಟು ಹೊಸ ದೇವಸ್ಥಾನಗಳ ಅಭಿವೃದ್ಧಿಪಡಿಸುವಿಕೆ, ಅಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ತಗೊಳ್ಳೋದಕ್ಕೆ ಕೂಡ ನಾವು ಕೆಲಸ ಮಾಡಿದೆವು. ಕಾಪು ಮಾರಿಗುಡಿ ಅಂತೂ ಕನಸಲ್ಲೂ ಯೋಚಿಸದ ರೀತಿಯಲ್ಲಿ ಅದರ ಕೆಲಸಗಳಾಗ್ತೋಯ್ತು. ಅದು ಇವತ್ತು ಒಂದು ಮಾರ್ವೆಲಸ್, ಅಷ್ಟು ತುಂಬ ಚೆನ್ನಾಗಿ ಬಂತು ಆ ದೇವಸ್ಥಾನ. ನಾವು ಬಹುಶಃ ಅಂದ್ಕೊಂಡಿಲ್ಲ ಅಷ್ಟು ಆ ರೀತಿ ಅಷ್ಟು ಚೆನ್ನಾಗಿ ಆ ದೇವಸ್ಥಾನ ಅಷ್ಟು ಶೀಘ್ರದಲ್ಲಿ ಆಗುತ್ತೆ ಅಂತ. ಅದರ ಒಂದು ಬ್ರಹ್ಮಕಲಶೋತ್ಸವ ನಿಜವಾಗ್ಲೂ ಅದು ನಾವು ಮರೆಯೋಕ್ಕಾಗದಂಥ ಒಂದು ಘಟನೆ. ಅಷ್ಟು ಒಂಬತ್ತು ದಿನಗಳ ಕಾಲ ಅಷ್ಟು ಸಾವಿರ ಜನ ಬರುವಂಥದ್ದು, ಅವರನ್ನು ನೋಡುವಂಥದ್ದು, ಅವರಿಗೆ ಎಲ್ಲ ಸಣ್ಣ ಲಾ ಆ್ಯಂಡ್ ಆರ್ಡರ್ ಇಶ್ಯೂ ಇಲ್ಲದೆ ಯಾವುದೇ ದೇವಸ್ಥಾನ ಮಾಡಕ್ಕೆ ಅಲ್ಲಿ ಕಳ್ತನ ಆಯಿತು, ಕರಿಮಣಿ ಹೋಯಿತು, ಮತ್ತೊಂದು ಹೋಯಿತು ಅಂತ ಇಲ್ಲಿ ಒಂದು ಸಣ್ಣ ಇಶ್ಯೂನು ಕೂಡ ಇಲ್ಲದೆ ಆ ಕೆಲಸನ ಮಾಡಿ ಆಗಿರುವಂಥದ್ದು. ಅದರಿಂದಾಗಿ ಎಲ್ಲೆಲ್ಲಿಂದ ಬಂದಿದ್ರು, ಹೊರದೇಶಗಳಿಂದ ಎಲ್ಲ ಜನ, ಸಾಕಷ್ಟು ಜನ ಆ ದೇವಸ್ಥಾನದ ಕೆಲಸ ಇದಕ್ಕೆ ಪೂಜೆಗೆ ಬಂದಿದ್ದರು.
ಹಂಗಾಗಿ ಎಲ್ಲವೂ ಕೂಡ ಒಂದು ನನಗನ್ನಿಸ್ತದೆ, ನಂದು ಎರಡು ವರ್ಷಗಳ ಕಾಲ ತುಂಬ ಶಾರ್ಟ್ ಪೀರಿಯಡ್ ಆದರೂ ನಾನು ಅನೇಕ ಮೆಮೊರೀಸನ್ನು ತಗೊಂಡೋಗ್ತೇನೆ. ಮುಖ್ಯವಾಗಿ ನಿಮ್ಮಗಳ ಒಂದು ಏನು ಜೊತೆ ಸೇರಿರುವಂಥದ್ದು, ನಿಮ್ಮಗಳ ಒಂದು ಸಹಚರ್ಯ ಅಥವಾ ನಿಮ್ಮ ಒಂದು ಸಹಕಾರ, ಅದು ನನಗೆ ಮುಖ್ಯವಾಗಿ ಇದೆ ಅಂತ ಅನ್ನಿಸ್ತದೆ. ಎಲ್ಲೇ ಸಿಕ್ಕಿದ್ರು ಬೆಂಗಳೂರಿಗೆ ಬಂದರೆ ಬಹುಶಃ ಮುಂದಿನ ಪೋಸ್ಟಿಂಗ್ ನಂದು ಬೆಂಗಳೂರಲ್ಲಿ ಇರ್ಬೋದು. ಎಲ್ಲರೂ ಬೆಂಗಳೂರಿಗೆ ಬರ್ತಾ ಇರ್ತೀರ, ಮೀಟಿಂಗ್ ಬರ್ತಾ ಇದ್ದರೆ ಖಂಡಿತ ಭೇಟಿ ಆಗ್ಬೋದು ಯಾವುದೇ ಸಂದರ್ಭದಲ್ಲೂ ಕೂಡ. ಬಟ್ ಒಂದು ಏನಂದರೆ, ನಾವೆಲ್ಲರೂ ನಮಗೆಲ್ರಿಗೂ ಗೊತ್ತಿದೆ, ನಾವು ಗೌರ್ಮೆಂಟ್ ಸರ್ವೀಸನ್ನು ಒಪ್ಕೊಂಡು ಬಂದಿದ್ದೇವೆ, ಗೌರ್ಮೆಂಟ್ ಸರ್ವೀಸನ್ನು ನಾವೆಲ್ಲ ಆ್ಯಕ್ಸೆಪ್ಟ್ ಮಾಡ್ಕೊಂಡು ಬಂದಿದ್ದೇವೆ ಅಂತ. ಅದರಿಂದಾಗಿ ಗೌರ್ಮೆಂಟ್ ಸರ್ ನಾವು ಇನ್ನೊಂದು ಅವಕಾಶ ನಮಗೆ ಖಾಸಗಿ ಎಲ್ಲ ನಮಗೆ ಸ್ವಂತ ಮಾಡೋದಕ್ಕಿತ್ತು, ಅದನ್ನು ಬಿಟ್ಟು ನಾವು ಇದಕ್ಕೆ ಬಂದಿದ್ದೇವೆ. ಬಂದ ನಂತರ ಜನರಿಗೆ ಒಂದು ನಾಲ್ಕು ಜನಕ್ಕೆ ಒಳ್ಳೆಯದಾಗುವ ಕೆಲಸವನ್ನು ಮಾಡೋಣ ಅಂತಂದು ಅದು ನಮಗೆ ಬರಬೇಕಾಗುತ್ತೆ. ಯಾಕಂದರೆ ಸಾಕಷ್ಟು ಜನ ನಮ್ಮ ಮೇಲೆ ನಿರೀಕ್ಷೆ ಇಟ್ಕೊಂಡಿರ್ತಾರೆ, ಸಾಕಷ್ಟು ಜನ ನಮ್ಮ ಮೇಲೆ ನಿರೀಕ್ಷೆ ಇಟ್ಕೊಂಡು ಬರ್ತಾರೆ, ಇವರಿಂದ ಏನಾದರೂ ಆಗುತ್ತಾ ಅಂತ. ನನಗೆ ಕೆಲವರು ಬರುವಾಗ ನಿಜವಾಗ್ಲೂ ಕಣ್ಣೀರ ಒಂಥರ ಫೀಲ್ ಆಗ್ತಾಯಿತ್ತು, ಹೊಟ್ಟೆ ಚುರುಕಿಟ್ಟಿದ್ದಾಗೆ ಅವರು ನೋಡುವಾಗ, ಅವರ ಪರಿಸ್ಥಿತಿ ನೋಡುವಾಗ ಹಾಗೆ ಅನ್ನಿಸ್ತಾಯಿತ್ತು. ಅಂಥವರನ್ನು ಏನೂ ಮಾಡದೆ ಹಂಗೆ ಕಳಿಸೋಕೆ ನಮಗೆ ಮನಸ್ಸಾಗಿ ಏನಾದರೂ ಒಂದು ಏ ಆಗುತ್ತಾ ಇಲ್ಲೋ ಏನು ಗೊತ್ತಿಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಆ ರೀತಿ. ಕೆಲವರಿಗೆ ಅರ್ಜಿ ಬರೆಯೋಕ್ಕೆ ಗೊತ್ತಿಲ್ಲ, ಕೆಲವರಿಗೆ ಮಾತಾಡೋಕ್ಕೆ ಬರೋದಿಲ್ಲ. ಎಷ್ಟೋ ಜನ ನಾನು ಕಚೇರಿಯಲ್ಲಿರುವಾಗ ಅವ್ರಿಗೆ ಕನ್ನಡ ಮಾತಾಡೋಕ್ಕೆ ಕಷ್ಟ ಆಗ ಅವ್ರು ಬಂದ ತಕ್ಷಣ, ಮೇಡಮು ನೀವು ಕಷ್ಟಪಟ್ಟು ನಿಮಗೆ ತುಂಬ ತುಳುವಲ್ಲಿ ಹೇಳಿದರೆ ಆಗ್ಬೋದಾ ಅಂತ ಕೇಳಿದೆ. ಆಯಿತು, ತುಳುವಲ್ಲಿ ಅಂತ ಹೇಳಿದ್ರೆ ರಭಸ ಬೇರೆಯೇ ಅವ್ರದ್ದು, ಅಂದರೆ ಅಷ್ಟು. ಯಾಕಂದರೆ ಆ ರೀತಿ ಕಷ್ಟಪಟ್ಟು ಅವರು ಹೆದರಿಕೊಂಡು ಬರ್ತಾರೆ, ಯಾಕಂದರೆ ಕಂಫರ್ಟೇಬಲ್ ಇವ್ರ ಹತ್ರ ಹೇಗೆ ಮಾತಾಡೋದು ಹೇಗೆ ಮಾತಾಡೋದು ಅಂತ. ಆದರೆ ಅಧಿಕಾರಿಗಳನ್ನು ಇವತ್ತಿಗೂ ಕೂಡ ಏನು ಒಂದು ಡಿಸ್ಟೆನ್ಸ್ ಅನ್ನುವಂಥದ್ದು ಇದೆ ಅಧಿಕಾರಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಒಂದು ಡಿಸ್ಟೆನ್ಸ್ ನಮ್ಗೆ ಗೊತ್ತಾಗೋದಿಲ್ಲ, ತುಂಬ ಭಯ ಪಡ್ತಾರೆ. ಕಚೇರಿ ಒಳಗಡೆ ಬರೋದಕ್ಕೆ ತುಂಬ ಭಯ ಪಡುವಂಥ ಸಾರ್ವಜನಿಕರು ತುಂಬ ಇದ್ದಾರೆ. ಅದರಿಂದಾಗಿ ಅದನ್ನು ನಾವು ಸರ್ಕಾರಿ ನೌಕರರು ಹೋಗಲಾಡಿಸಬೇಕು. ಒಂದು ಪಬ್ಲಿಕ್ ರಿಲೇಷನ್ಶಿಪ್ ಏನಿದೆ ಅದನ್ನು ನಾವು ಮುಂದುವರಿಸಬೇಕಾಗತ್ತೆ. ಸಾರ್ವಜನಿಕರನ್ನು ಅವರಿಗೆ ಫ್ರೀಯಾಗಿ ನಾವು ಬರುವುದಕ್ಕೆ ಅಥವಾ ಅವರ ಹತ್ರ ಅವರಿಗೆ ಮಾತಾಡೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ಅದು ಆದಾಗ ಮಾತ್ರ ನಮ್ಮ ಪ್ರಜಾತಂತ್ರ ವ್ಯವಸ್ಥೆ ಅಥವಾ ನಮ್ಮದು ಏನಿದೆ ಅದು ಅರ್ಥ ಬರುತ್ತೆ, ಅಥವಾ ಒಂದು ಸರ್ಕಾರಿ ನಮಗೂ ಕೂಡ ಒಂದು ಸಾರ್ಥಕ್ಯ ಭಾವನೆ ಬರ್ತದೆ ಅಂತ ನನಗೆ ಅನ್ನಿಸ್ತದೆ ಆ ಕೆಲಸವನ್ನು ಮಾಡಿದಾಗ. ಅದನ್ನು ದಯವಿಟ್ಟು ಎಲ್ಲರೂ ಮುಂದುವರಿಸ್ಕೊಂಡು ಹೋಗಿ. ಹೊಸ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ನನಗೆ ಏನು ಸಹಕಾರ ಕೊಟ್ಟಿದ್ದೀರಾ ಅದೇ ರೀತಿಯ ಸಹಕಾರವನ್ನು ಅವರಿಗೂ ಮುಂದುವರಿಸಿ. ಯಾಕಂದರೆ ಇಲ್ಲಿ ವ್ಯಕ್ತಿ ಅನ್ನುವಂಥದ್ದು ಇಂಪಾರ್ಟೆಂಟ್ ಅಲ್ಲ, ಆ ಹುದ್ದೆ ಇಂಪಾರ್ಟೆಂಟ್, ಮತ್ತು ಸಾರ್ವಜನಿಕರಿಗೆ ನಾವು ಕೊಡುವಂಥ ಸೇವೆ ಮುಖ್ಯ ಆಗುತ್ತೆ. ಅದರಿಂದಾಗಿ ಏನು ಸಹಕಾರ ಅವರಿಗೆ ಸಂಪೂರ್ಣ, ಅವರಿಗೂ ಅವರಿಂದಲೂ ಕೂಡ ನಿಮಗೆ ಸಂಪೂರ್ಣ ಸಹಕಾರ ಸಿಗುತ್ತೆ. ಅದರಿಂದಾಗಿ ಆ ಒಂದು ಟೀಮ್ ಸ್ಪಿರಿಟಲ್ಲಿ ಎಲ್ಲರೂ ಜೊತೆಯಾಗಿ ಕೆಲಸ ಮಾಡ್ತಿ ಮಾಡಿ ಅಂತ ಹೇಳ್ತಾ, ಇವತ್ತು ಒಂದು ರೀತಿಯಲ್ಲಿ ನನಗೂ ಕೂಡ ಇದು ಭಾವನಾತ್ಮಕವಾದಂಥ ಒಂದು ಸಂದರ್ಭ. ಯಾಕಂದರೆ ತುಂಬ ಫೀಲಿಂಗ್ ಆಗುವಂಥದ್ದು, ತಾವು ಇಷ್ಟು ಜನ ಸೇರಿಕೊಂಡು ಈ ರೀತಿಯ ಒಂದು ಕಾರ್ಯಕ್ರಮನ ಇಟ್ಕೊಂಡಿರುವಂಥದ್ದು ತುಂಬ ಒಂಥರ ಇಮೋಷನಲ್ ಆಗಿ ನಾನು ಕೂಡ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದೀನಿ. ಆದರೂ ಕೂಡ ಈ ಇವೆಲ್ಲವೂ ಕೂಡ ಅನಿವಾರ್ಯ. ಯಾಕಂದರೆ ನನಗೆ ಇದು ಹದಿನಾಲ್ಕನೇ ಹದಿನೈದು ಟ್ರಾನ್ಸ್ಫರು. ನಾನು ಇವತ್ತು ಬೆಳಿಗ್ಗೆ ಒಬ್ಬರಿಗೆ ಹೇಳ್ತಾ ಇದ್ದೆ, ಕೆಲವು ಸಲ ಒಂದೇ ಒಂದೇ ವರ್ಷಕ್ಕೆ ನಾನು ಟ್ರಾನ್ಸ್ಫರ್ ಆಗಿದ್ದೇನೆ, ಇಲ್ಲಿ ಎರಡು ವರ್ಷ ಮಾಡಿದ್ದೀನಿ, ಇದು ಲಾಂಗ್ ಟೈಮ್, ಅದರಿಂದಾಗಿ ಏನು ಬೇಜಾರಿಲ್ಲ, ಖುಷಿಯಲ್ಲೇ ಹೋಗ್ತಾ ಇದ್ದೇವೆ ಅಂತ ಟೂ ಇಯರ್ಸ್. ಹಂಗಾಗಿ ಪ್ರತಿ ವರ್ಷ ಟ್ರಾನ್ಸ್ಫರ್ ಆಗಿ ಆಗಿ ಅದು ನಮಗೆ ಆಕ್ಸೆಪ್ಟ್ ಗೊತ್ತಿದೆ ಎಲ್ಲರಿಗೂ ಕೂಡ, ಇವತ್ತಲ್ಲ ನಾಳೆ ಟ್ರಾನ್ಸ್ಫರ್ ಆಗುತ್ತೆ. ಒಂದು ಒಂದು ತಿಂಗಳು ಹೆಚ್ಚು ಕಡಿಮೆ ಆಗ್ಬೋದು, ಅಥವಾ ಒಂದು ಎರಡು ತಿಂಗಳು ಇರ್ಬೋದು, ಅಥವಾ ಆರು ತಿಂಗಳಾಗ್ಬೋದು. ಅಂತೂ ಅನಿವಾರ್ಯವಿರುವಂಥ ವರ್ಗಾವಣೆ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಅನಿವಾರ್ಯ ಇರುತ್ತೆ. ಅದು ಮೇಲಿನ ಹುದ್ದೆಗಳಲ್ಲಿ ಅಂತೂ ಖಂಡಿತ ಅನಿವಾರ್ಯ ಆಗಿರುವಂಥದ್ದು. ಬಟ್ ನನಗೆ ಒಂದು ಸಮಾಧಾನ ಏನಂದರೆ, ಈ ಜಿಲ್ಲೆಗೆ ಬರುವಾಗ ನನ್ನನ್ನು ಪುಷ್ ಮಾಡಿ ಕಳಿಸಿರುವಂಥದ್ದು ಸರ್ಕಾರ, ನೀನು ಅಲ್ಲಿ ಹೋಗಬೇಕು ಅಂತ ಒತ್ತಾಯಪೂರ್ವಕವಾಗಿ. ಎಷ್ಟೋ ಜನ ಕೇಳಿದ್ರು, ಯಾ ಹೆಂಗೆ ಹೆಂಗೆ ಹಾಕಿಸ್ಕೊಂಡು ಬಂದು ಹೇಗೆ ಅಂತ. ಏನೂ ಇಲ್ಲ, ನಮ್ಮ ಚೀಫ್ ಸೆಕ್ರೆಟರಿ ಮೇಡಮ್ ಆಗ ಅವರು ಪುಷ್ ಮಾಡಿ ದೂಡಿ ಕಳಿಸಿದ ಹಾಗೆ ನನ್ನನ್ನು ಇಲ್ಲಿ ಕಳಿಸಿರುವಂಥದ್ದು. ನನಗೆ ಬರುವಾಗ ಅಷ್ಟು ಕಂಫರ್ಟೇಬಲ್ ಇರಲಿಲ್ಲ. ಒಂದು ನೇಟಿವ್ ಡಿಸ್ಟ್ರಿಕ್ಟ್, ಮತ್ತು ನಾನು ಹೇಗೆ ಮಾ ಇದು ಮಾಡ್ಬೋದು, ತುಂಬ ಪರಿಚಯಸ್ಥರು ಇದ್ದಾರೆ. ಖಂಡಿತ ನನಗೆ ಇಲ್ಲಿ ಬಂದ ನಂತರ ಅನ್ನಿಸ್ತು ನಾನು ಬ್ಲೆಸ್ಡ್ ಅಂತ ಅನ್ನಿಸ್ತು. ಎಲ್ಲರ ಸಹಕಾರ, ಯಾರು ಕೂಡ ನನಗೆ ನನ್ನ ಸಂಬಂಧಿಕರಾಗಲಿ ಅಥವಾ ಗೊತ್ತಿರುವವರಾಗಲಿ ಪರಿಚಯದವರು ಒಬ್ಬರು ಕೂಡ ಒಂದು ಡಿಸ್ಟರ್ಬ್ ಮಾಡಿಲ್ಲ, ಒಂದು ಸಣ್ಣ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಎಷ್ಟೋ ಜನ ಬಂದೇ ಇಲ್ಲ, ಕಚೇರಿ ನನ್ನ ಕಚೇರಿ ನನ್ನ ಕಚೇರಿ ಆಗಲಿ ಮನೆ ಆಗಲಿ ಕರೆದ್ರೆ ಒಬ್ಬರು ಬಂದಿಲ್ಲ. ನೀನು ಆಮೇಲೆ ಬರ್ತೇವೆ, ನೀನು ನಿನ್ನ ಕೆಲಸ ಮಾಡು, ನಿನಗೆ ಡಿಸ್ಟರ್ಬ್ ಮಾಡೋಲ್ಲ ಅಂತ ಹೇಳ್ಬಿಟ್ಟು. ಅದರಿಂದ ಒಂದು ರೀತಿಯಲ್ಲಿ ಅಂತ ಒಂದು ಬ್ಲೆಸ್ಸಿಂಗ್ ಇತ್ತು. ದೂರದಿಂದ ಎಲ್ಲರೂ ಕೂಡ ಖುಷಿ ಪಡ್ತಾ ಇದ್ರು ಹೊರತು ಒಬ್ಬರು ಕೂಡ ನನ್ನ ಕೆಲಸ ಕಾರ್ಯಗಳಲ್ಲಿ ಯಾರೂ ಕೂಡ ಇಂಟರ್ಫಿಯರೆನ್ಸ್ ಆಗಿಲ್ಲ. ಆ ಇಂಟರ್ಫಿಯರೆನ್ಸ್ ಆಗದ್ದಕ್ಕೆ ನನಗೆ ನಿಜವಾಗ್ಲೂ ಕೆಲಸ ಮಾಡೋದಕ್ಕೆ ಅಥವಾ ಡಿಸಿಷನ್ ಮಾಡೋದಕ್ಕೆ ಸಾಧ್ಯ ಆಯಿತು. ಹಂಗಾಗಿ ಅದು ಕೂಡ ಒಂದು ತುಂಬ ಮುಖ್ಯ ಅನ್ನಿಸ್ತದೆ. ಅದೇ ರೀತಿಯಲ್ಲಿ ಇಲ್ಲಿ ಡಯಟ್ ಇದೆ, ಡಯಟ್ ಪ್ರಿನ್ಸಿಪಾಲ್ ಇದ್ದಾರೆ, I T D P I T D P ತುಂಬ ಮುಖ್ಯವಾದ ಇಲಾಖೆ ನಮ್ಮ ಜಿಲ್ಲೆಯಲ್ಲಿ. ನಾರಾಯಣ ಸ್ವಾಮಿ ಅವರು ಕೊರಗರಿಗೆ ಮನೆ ಕೊಡುವಂಥದ್ದು, ಜಾಗ ಕೊಡೋ ಸಾಕಷ್ಟು ಅವರದ್ದು ಸಭೆಗಳನ್ನು ಮಾಡಿ ಅವರ ಕೆಲಸಗಳನ್ನು ಕೇಳ್ತಾ ಇದ್ದೆವು. ನಿರ್ಮಿತಿ ಕೇಂದ್ರ ಅರುಣ್ ಇದ್ದಾರೆ, ರೋಷನ್ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್. ಎಷ್ಟು ಬೆಸ್ಟ್ ಟೀಮ್ ಅಂದರೆ, ಒಂದು ಸಿ ಎಂ ಪ್ರೋಗ್ರಾಮನ್ನಾಗ ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ವಿ ಅಂದರೆ, ಇಡೀ ಜಿಲ್ಲೆ ಜಿಲ್ಲೆ ಹೇಳ್ತಾ ಇತ್ತು ಎರಡು ಸಾವಿರಕ್ಕಿಂತ ಮೂರು ಸಾವಿರ ಜನ ಬರ್ತಾ ಬರೋದು ಅಂತ. ನೋಡಿದ್ರೆ ಹದಿನಾರು ಹದಿನೇಳು ಸಾವಿರ ಜನ ಬಂದ್ಬಿಟ್ಟಿದ್ರು. ಯಾರೂ ಎಕ್ಸ್ಪೆಕ್ಟ್ ಮಾಡಿಲ್ಲ, ಯಾಕಂದರೆ ಇಲ್ಲಿ ಜನ ಬರೋದಿಲ್ಲ, ಯಾವ ಕಾರ್ಯಕ್ರಮಕ್ಕೂ ಜನ ಬರೋದೇ ಕಷ್ಟ, ಯಾವ ಕಾರ್ಯಕ್ರಮ ಸೇರಿಸೋದು. ಅಂಥದ್ರಲ್ಲಿ ಅಷ್ಟು ಸಾವಿರ ಜನ ಅನಿವಾರ್ಯವಾಗಿ ಎಲ್ಲರೂ ಕೂಡ ಸರ್ಪ್ರೈಸ್ ಆಗ್ಬಿಟ್ಟಿದ್ದಾರೆ. ಸಿ ಎಮ್ಮು ಎಲ್ಲ ಬಂದವರು ಎಲ್ಲವನ್ನು ಕೂಡ ಈ ಟೀಮೇ ಆರ್ಗನೈಸ್ ಮಾಡಿರುವಂಥದ್ದು. ನಮ್ಮ ಅಧಿಕಾರಿಗಳು ಅಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಆಗ ಮಾಡಿದರು. ಹಂಗಾಗಿ ಒಟ್ಟಾರೆಯಾಗಿ ಯಾವುದೇ ಕೆಲಸಗಳು ತಂಡದಿಂದ ಅಥವಾ ತಂಡ ಸ್ಫೂರ್ತಿಯಿಂದ ಸಾಧ್ಯ ಆಗಿರುತ್ತೆ ಹೊರತು ಇಂಡಿವಿಜುವಲ್ ಆಗಿ ಯಾರು ಕೂಡ ಕ್ರೆಡಿಟ್ ತಗೊಳ್ಳುವಂಥದ್ದು ಅವಶ್ಯಕತೆ ಖಂಡಿತ ಇಲ್ಲ ಅಂತ ಅನಿಸಿದೆ. ನಾನು ಮಾಡಿದೆ ಅಥವಾ ನನ್ನಿಂದ ಆಯಿತು ಅನ್ನೋಂಥ ಪ್ರಶ್ನೆ ಇಲ್ಲ. ಅದೆಲ್ಲವೂ ಕೂಡ ಟೀಮಿಂದ ಮಾತ್ರ ಸಾಧ್ಯ ಆಗುವಂಥದ್ದು. ಅದರಿಂದಾಗಿ ಅದನ್ನಿಟ್ಕೊಂಡು ಎಲ್ಲರೂ ಮುಂದುವರಣೆ, ಎಲ್ರಿಗೂ ಒಳ್ಳೆಯದಾಗಲಿ, ಇನ್ನೂ ಒಳ್ಳೆಯ ಕೆಲಸಗಳನ್ನು ಮಾಡುವಂಥ ಒಂದು ಅವಕಾಶ ನಿಮಗೆ ದೊರೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನಾನು ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ, ತುಂಬ ಟೈಮ್ ತೊಗೊಂಡೆ, ಸಾರಿ.